ಕೆಲವು ಕಲ್ಲು ಸಂದಿನಲ್ಲಿದ್ದರೆ, ಕೆಲವು ಮರದ ಮೇಲೆಲ್ಲ ಬೆಳೆದಿರ್ತದೆ, ಅದರಿಂದ ಪಿಕ್ ಮಾಡ್ಕೊಂಡೋಗ್ತೀವಿ. ಕೆಲವೆಲ್ಲ ಸಣ್ಣ ಗಿಡದಿಂದನೇ ಮಾಡಿದ್ದೀನಿ.
ಹ್ಮ್.
ಆ ಥರ ಎಲ್ಲ ಸುಮಾರು ಗಿಡಗಳು.
ಬೋನ್ಸಾಯಿ ಮಾಡ್ಬೇಕಾದ್ರೆ ಕ್ರಾಸ್ ಕಟಿಂಗ್ ಎಲ್ಲ ಮಾಡ್ಬೇಕಲ್ಲ, ಯಾವ ರೀತಿ ಬರುತ್ತೆ ಮೇಡಮ್?
ಅಲ್ಲ, ಕಟ್ ಮಾಡೋದು ಯಾವ ಗಿಡ ಆದರೂ ನಾವು ಕ್ರಾಸಾಗೆ ಕಟ್ ಮಾಡಬೇಕು.
ಹ್ಮ್.
ಅವಾಗ ನಾವು ಮತ್ತೆ ಆಮೇಲೆ ಗಿಡ ಎಲ್ಲ ಸ್ವಲ್ಪ ಬಗ್ಗಿಸ್ಬೇಕು, ವಯರಲ್ಲಿ ಹಾಕಿ ಬಗ್ಗಿಸ್ಬೇಕು.
ಹ್ಮ್. ಹ್ಮ್.
ಕೊನೆಗೆ ವಯರ್ ಅಕಸ್ಮಾತ್ ಇದಾಗಿಲ್ಲ ಅಂದರೆ, ನಮ್ಗೆ ವಯರ್ ಇಲ್ಲಪ್ಪ ಖಾಲಿ ಆಯಿತು ಅಂದಾಗ ಇನ್ನೇನು ಮಾಡೋದು, ಹಿಂಗೆ ಈ ಥರ ಹಿಂಗೆ ಮಾಡ್ತೀವಿ, ಮತ್ತು ಒಂದೊಂದ್ಸತಿ ಹೋಗುತ್ತೆ.
ಹ್ಮ್. ದಾರ ಎಲ್ಲ ಕಟ್ಟಿದ್ದೀರಾ?
ಹಾಂ, ಅಂದರೆ ಗಿಡ ಎಲ್ಲ ಹೀಗೆ ಬೆಂಡ್ ಆಗಬೇಕು ಅಂತ, ಹಳೇದಾದ ತಕ್ಷಣ ವಯಸ್ಸಾದ ಹಿಂಗೆ ಬೀಳುತ್ತಲ್ಲ, ಆ ಥರ ಆಗಬೇಕು ಅಂತ ಒಂದಿರೋದು.
ಹ್ಮ್. ಓಕೆ. ಹ್ಮ್.
ಎಲ್ಲ ಈಗ ನೋಡಿ, ಇದೆಲ್ಲ ಆಲ ಆಯಿತು, ಇದು ಬಸರಿ ಅಂತ ಮರ ಅಂತ ಆ ಥರದ್ದು ಎಲ್ಲ ಕಾಡಲ್ಲಿ ಏನು ಬೆಳೆಯುತ್ತಲ್ಲ ಅಂಥ ಮರಗಳನ್ನೇ ನಾನು ಜಾಸ್ತಿ ಮಾಡಿರೋದು.
ಹ್ಮ್. ಹ್ಮ್. ಹ್ಮ್.
ಇವೆಲ್ಲ ಇದು ಗೋಳಿ ಮರಗಳು, ಮರ ಆಗಂಥದ್ದು. ಬಟ್ ನಾವು ಮರ ಆಗದೆ ಇದ್ದಂಗೆ ನಾವು ನೋಡ್ಕೋತೀವಿ ಅಷ್ಟೇ.
ಓ ಮೇಡಮ್, ಟೆಕ್ನಿಕ್ ನೋಡಿ.
ಇದು ಹಳೆ ಇದು ಬೋನ್ಸಾಯಿ ಅಂದರೆ ಕುಬ್ಜುವಾಗೆ ಬೆಳಿಬೇಕು ಅಂತ ಅಲ್ಲ.
ಹೌದು, ನಾವೆಲ್ಲ ಹೊರಗಡೆಯಿಂದ ಕೊಂಡ್ಕೊಳ್ತಾರೆ ಬೇಕು ಅಂದರು, ತುಂಬಾ ಕಾಸ್ಟ್ಲಿ ಒಂದೊಂದ್ ಗಿಡಕ್ಕೆ.
ಇಲ್ಲ, ತುಂಬ ಕಾಸ್ಟ್ಲಿ. ನಾನು ಬೆಂಗಳೂರಲ್ಲಿ ನೋಡಿದ್ದೆ, ಒಂದು ಪುಟ್ಟ ಪುಟ್ಟ ಗಿಡ ಏನೇ ಇಲ್ಲ, 75,000, 1 ಲಕ್ಷ ಈ ಥರ ಎಕ್ಸಿಬಿಷನ್ಗೆ ಹೋದಾಗ ನಾನು ನೋಡಿದ್ದೆ ರೇಟು. ಅಯ್ಯೋ,
ಹಾಗಾದ್ರೆ ನಿಮ್ಮ ಹತ್ರ ಇಲ್ಲಿರೋದೆಲ್ಲ ಕೋಟಿ ಬೆಲೆ ಬಾಳುತ್ತೆ ಬೋನ್ಸಾಯಿ ಗಿಡ.
ಅದಕ್ಕೆ ತಮಾಷೆ ಮಾಡ್ತಾ ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಾನು ನನಗೇನು ಮಾಡೋಕ್ಕಾಗೋದೇ ಇಲ್ಲ ಅಂದಾಗ ಎಲ್ಲ ಬೆಂಗಳೂರಿಗೆ ಲಾಲ್ಬಾಗಿಗೆ ತೊಗೊಂಡೋಗಿ ಅಲ್ಲೋಗಿ ಸೇಲ್ ಮಾಡಬೇಕು, ಸುಮ್ಮನೆ ಇಲ್ಲಿ ಬಂದರೆ ಕೇಳೋರ್ ಗತಿ ಇರಲ್ಲ, ಅಲ್ಲಿದ್ರೆ ಮಾತ್ರ ಬೆಲೆ ಅದಕ್ಕೆ ಅಂತ.
ಮಾರ್ತಾರೆ.
ಇದು ಸೈಕಿ ಅಂತ.
ಹ್ಮ್.
ಆ್ಯಕ್ಚುಲಿ ಮುಂಚೆ 7 ಗಿಡ ಹಾಕಿದ್ದೆ, ಇವಾಗ ಮೂರೇ ಗಿಡ ಉಳಿದಿರೋದು.
ಹ್ಮ್.
ಇದು ಸೈಕಿ ಅಂತ. ಇದರಲ್ಲಿ 3, 5, 7 ಆ ಥರ, ಹಾಗೆ 9 ಆ ಥರ ಮಾಡಿ ನೆಡೋದಕ್ಕೆ ಸೈಕಿ ಅಂತ. ಅದನ್ನು ನಾವು ಕಾಡು ಥರ, ಗುಡ್ಡ ಥರ ಇಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಆ ಟೈಪ್.
ಹ್ಮ್.
ಇದು ಅಷ್ಟೇ, ಇವೆಲ್ಲ ಸೈಕಿಗಳು. ಇದೆಲ್ಲ ನೋಡಿ, ಇದು ಅಂದರೆ ಇದು ಸ್ವಲ್ಪ ಬಂದಿದೆ ಮೇಲಕ್ಕೆ.
ಹ್ಮ್.
ಇದು ನೋಡಿ ಎಷ್ಟು ಚೆನ್ನಾಗಿ ಬಳ್ಳಿ ಇದು ಕೆಳಗಡೆ ಬೇರು.
ವಾವ್, ಸಖತ್ತಾಗಿ. ಹೌದು.
ಅಂದರೆ ಡೈರೆಕ್ಟ್ ಬಿಸಿಲು ಬಿದ್ದರೂ ಹೋಗುತ್ತೆ.
ಹ್ಮ್.
ನಂದು ಆಲದ ಮರ ತುಂಬ ಚೆನ್ನಾಗಿತ್ತು, ಹಿಂಗೆಲ್ಲ ಇಟ್ಟು ನಾನು ಬೆಂಗ್ಳೂರಿಗೆ ಹೋಗಿ ಬರುತ್ತೆ ಇಲ್ಲ ಆಯಿತು, ಅದೊಳ್ಳೆ ಇದಿದ್ದಂಗಿತ್ತು ಇಷ್ಟಪ್ಪ ಬುಡ.
ಹ್ಮ್.
ಯಾಕಂದರೆ ಇಷ್ಟೇ ದೊಡ್ಡ ಕಂಟೈನಲ್ಲಿ ಬೆಳೆಸ್ತೀವಿ ನೋಡಿ, ಅದ್ರೊಳಗೆ ನಾವು ಬದುಸ್ಕೊಳ್ಳೋದು ಇಂಪಾರ್ಟೆಂಟ್.
ಹೌದು.
ಹಾಂ, ಅದು ಹಾಗೆ ಏನೋ ಬಿಸಿಲಲ್ಲಿ ಇದಾಗ್ಬಿಡ್ತು ನನಗೆ.
ನೀವೆಲ್ಲ ಸ್ಟಡಿ ಮಾಡಿದ್ರಾ ಬೋನ್ಸಾಯಿ ಬಗ್ಗೆ ಎಲ್ಲ?
ಇಲ್ಲ, ಒಂದ್ಸತಿ ಬೋನ್ ನಾವು ಉದ್ಯಾನ ಕಲಾ ಸಂಘ ಅಂತ ತೀರ್ಥಹಳ್ಳಿಲಿ ನಾವೇ ಒಂದು ಓಪನ್ ಮಾಡಿದ್ವಿ.
ನಿಮ್ಗೆ ಹೆಂಗ್ ಗೊತ್ತಾ?
ಯಾರ ಒಂದು ಗೌರ್ಮೆಂಟ್ ಇದು ಏನೂ ಇಲ್ಲ, ಬರೀ ನಾವೇ ಮೆಂಬರ್ಸ್ಗಳೇ ದುಡ್ಡು ಹಾಕ್ಕೊಂಡು ಎಲ್ಲ ಇದು ಮಾಡಿಕೊಂಡು ಬ್ಯಾಂಕ್ನವ್ರ ಹತ್ರ ಅದೆಲ್ಲ ಎಲ್ಲ ಪ್ರೋಗ್ರಾಮ್ ಮಾಡೋತ್ತಿಗೆ ದುಡ್ಡು ಇಸ್ಕೊಂಡು ಎಲ್ಲ ಮಾಡಿ ಒಂದು 28-30 ವರ್ಷ ತನಕ ನಾವು ಅದನ್ನು ನಡೆಸಿದ್ವಿ. ಆವಾಗ ನಮಗೆ ಈಗ ಎಲ್ಲದಕ್ಕೂ ಕ್ಲಾಸಸ್ಸು, ಇಕಬಾನ ಕ್ಲಾಸಿಗೆ ಕರ್ಸ್ಕೊಂಡ್ವಿ, ಆಮೇಲೆ ನಾವೇ ಕ್ಲಾಸ್ ಮಾಡಿದ್ವಿ.
ಹ್ಮ್.
ಇಕಬಾನ ಕ್ಲಾಸಸ್ ತುಂಬ ಮಾಡಿದ್ದೀನಿ. ಅದಾದಮೇಲೆ ಬೋನ್ಸಾಯಿಂದ ಶ್ರೀನಿವಾಸ್ ಅಂತ ಅವ್ರು ಬಂದಿದ್ದರು, ಮಾಯಾ ಅನ್ನೋರು ಬಂದಿದ್ದರು. ಸೊ ಹೀಗೆಲ್ಲ ಅವ್ರ ಹತ್ರ ನಾವು ಬೋನ್ಸಾಯಿನ ಕಲ್ತ್ವಿ. ಶ್ರೀನಿವಾಸ್ ಪ್ರತಿ ವರ್ಷ ಬರೋರು ನಮಗೆ, ಬಂದು ಎಲ್ಲ ಯಾರ್ಯಾರು ಹೊಸ ಹೊಸ ಮೆಂಬರ್ಸಿಗೂ ಸಹ ಇದು ಮಾಡೋರು. ಆಮೇಲೆ ನಾವು ಬೋನ್ಸಾಯಿ ಕ್ಲಾಸ್ ಮಾಡಿದ್ವಿ. ಆ ಥರ ಮಾಡ್ಕೊಂಡು ಬಂದ್ವಿ. ಇವಾಗ ಏನು ಮಾಡ್ತಾಯಿಲ್ಲ ಅಷ್ಟೇ.
ಓಕೆ, ಇವಾಗ ನೀವು ಕಾಡಿಂದ ತರ್ತೀರಾ ಒಂದು ಆಲದ್ದು ಮರದ್ದು, ಅಲ್ಲಿಂದ ಪ್ರೋಸೆಸ್ ಹೇಗೆ, ಇಲ್ಲಿ ಬೆಳೆಸೋದ್ ರೀತಿ ಹೇಗೆ?
ಹ್ಞೂ, ಅದೇ ಈಗ ಬಂಡೆ ಸಂದಿನಲ್ಲಿ ಬೆಳೆದಿದ್ರೆ ಅದನ್ನು ಗಿಡ ಕಿತ್ಕೊಂಡು.
ಓಕೆ. ಹ್ಮ್.